ಇಲ್ಲಿ ನೆರೆದಂಥ ಸಮಸ್ತ ಶರಣ ತಂದೆ ತಾಯಿಗಳಲ್ಲಿ ಶರಣಾರ್ಥಿಗಳನ್ನು ಸಮರ್ಪಿಸುತ್ತಾ ಇಪ್ಪತ್ತೊಂದನೇ ಸಾವಯವ ಕೃಷಿಯ ಒಂದು ಕಾರ್ಯಕ್ರಮವನ್ನು ನಮ್ಮ ಪಿ ಬಸವರಾಜಪ್ಪಣ್ಣವರ ಹೊಲದಲ್ಲಿ ನೆರವೇರಿದ್ದು ಬಹಳ ಖುಷಿ ತಂದಿದೆ. ಯಾಕಂತಂದ್ರೆ ಎಲ್ಲ ಕಡೆ ನಮ್ಮ ಸಾವಯವ ಕೃಷಿಕರ ಒಂದು ಐವತ್ತು ಜನರೊಳಗೆ ಸೇರ್ತಿದ್ರು, ಆದ್ರೆ ಇಲ್ಲಿ ನೂರಾರು ಜನ ಸೇರಿದೆ. ಇದು ಬಹಳಷ್ಟು ಖುಷಿ ತಂದಿದೆ. ಯಾಕಂತಂದ್ರೆ ಸಾವಯವ ಕೃಷಿಯಿಂದ ಈಗ ತಾನೇ ಎಲ್ಲರೂ ಹೇಳಿದ್ರು ಅದರಿಂದ ಏನು ಲಾಭ ಎಂಬತಕ್ಕಂಥ ಆರೋಗ್ಯ ಮತ್ತು ಪರಿಸರದ ಒಂದು ಉಳಿವಿಗಾಗಿ ಈ ಹಿಂದೆ ಇದೇನು ಹೊಸದಲ್ಲ, ನಮ್ಮ ತಾತ ಮುತ್ತಾತ ಎಲ್ಲರೂ ಮಾಡ್ಕೊಂಡು ಬಂದಿರತಕ್ಕಂಥ ಒಂದು ಕೃಷಿ ಅದೇ ಸಾವಯವ ಕೃಷಿ ಅಥವಾ ನಿಸರ್ಗ ಕೃಷಿ ಅಂತ ಕೃಷಿಯಲ್ಲಿ ನಾವು ಪಾಲ್ದಾರರಾದ್ರೆ ನಮ್ಮ ಆರೋಗ್ಯ, ನಮ್ಮ ಭೂಮಿಯ ಆರೋಗ್ಯ, ನಮ್ಮ ಮಕ್ಕಳ ಆರೋಗ್ಯ ಮುಖ್ಯ ಅಂತಕ್ಕಂಥ ಮಾತನ್ನು ಎಲ್ಲರೂ ವಿವರಿಸಿದ್ರು. ಅದೇ ತೆರನಾಗಿ ನಾವು ಹತ್ತಾರು ವರ್ಷಗಳಿಂದ ಇಪ್ಪತ್ತು ಎಕರೆ ಹೊಲದಲ್ಲಿ ಸಾವಯವ ಕೃಷಿಯನ್ನು ಕೈಗೊಂಡಿದ್ದೇವೆ. ಆ ಒಂದು ಹೊಲದಲ್ಲಿ ಯಾವುದೇ ಒಂದು ರಾಸಾಯನಿಕವನ್ನು ಬಳಸದೆ ಸದ್ಯ ಆ ಸಾವಯವ ಅಂದ್ರೆ ನಮ್ಮ ಒಂದು ನೂರಾರು ಆಕಳುಗಳಿವೆ. ಆ ಒಂದು ಸೆಗಣಿಯನ್ನು ಆ ಮೇಲ್ಗೊಬ್ಬರವಾಗಿ ಕೊಟ್ಟು ಯಾವುದೇ ಒಂದು ಕಡಲೆ ಆಯ್ತು ಅಥವಾ ಬಿಳಿಜೋಳ ಆಯ್ತು ಬಿತ್ತುವೆ. ಆ ಬಂದಂತ ಬೆಳೆ ನಾವು ಯಾವುದೇ ಒಂದು ಸ್ಪ್ರೇ ಮಾಡಲ್ಲ, ತನ್ನಷ್ಟಾನೇ ಎಷ್ಟು ನಮಗ ಆ ಒಂದು ಭೂಮಿಯಿಂದ ಬರುತ್ತೆ ಅದನ್ನು ತೆಗೆದುಕೊಂಡು ಮತ್ತೆ ಸಾವಯವದಲ್ಲೇ ಅದನ್ನ ಬಿತ್ತು. ಯಾಕಂತಂದ್ರೆ ನಮ್ಮಲ್ಲಿ ಒಂದು ಐದಾರು ಹುಡುಗರು ಬಂದಾರೆ, ಬೇಕಾದ್ರೆ ನೀವು ಅವ್ರನ್ನ ಕೇಳ್ಬೋದು. ಅವರೇ ಆ ಹೊಲದಲ್ಲಿ ಕೆಲಸ ಮಾಡ್ತಾರೆ. ತಾತನವ್ರು ಟ್ರ್ಯಾಕ್ಟರ್ ಹೊಡೇನ್ರಿ, ಅದು ಹೊಡೆ, ಆಯ್ತಪ್ಪ ನೀವೇನೇ ಮಾಡ್ರ, ಇಲ್ಲ ಬಿತ್ತನ ಬಿತ್ರ ಅಂತ ಹೇಳ್ತೀವಿ. ಯಾ ಇಲ್ಲ ಎಣ್ಣೆ ಹೊಡಿತವ್ರಿ, ಏ ಬೇಡಪ್ಪ ಎಣ್ಣೆ ಹೊಡಿಬೇಡ್ರಿ, ಆ ಗೊಬ್ಬರ ಹಾಕ್ಬೇಡ್ರಿ, ನೀವೇನ್ ಮಾಡೋದೆಲ್ಲ ಮಾಡ್ರಿ, ಕಳೆ ತೆಗರಿ ಕಸ ತೆಗರಿ, ಆದ್ರೆ ಎಣ್ಣೆ ಹೊಡಿಬೇಡ್ರಿ ಅಂತ ಹೇಳ್ತೀವಿ. ನಮ್ಮಿಂದ ಒಂದು ಐದಾರು ಹುಡುಗರು ಬಂದ ಬೇಕಾದ್ರೆ ಅವ್ರನ್ನ ಕೇಳಿದ್ರೆ ಅವ್ರು ಹೇಳ್ತಾರೆ, ನಮ್ಮ ಅನುಭವ ಎಲ್ಲ. ಈ ತರ ಪರಿಸರದಲ್ಲಿ ನಾವು ಯಾವುದೇ ಒಂದು ಅಪೇಕ್ಷೆ ಪಟ್ರೆ ಪರಿಸರ ನಮ್ಮ ಒದಗಿಸುತ್ತೆ, ಭೂಮಿ ತಾಯಿ ಕೊಡ್ತಾಳ. ಆದ್ರೆ ನಮ್ಮ ಅತಿ ಆಸೆಗೆ ಅಂದ್ರ ನಮ್ಮ ಯುವತಿ ಹತ್ತು ಕ್ವಿಂಟಲ್ ಬೆಳೆದಿತ್ತಂತಂದ್ರೆ ನಾವು ನೂರು ಕ್ವಿಂಟಲ್ ಬೆಳಿಬೇಕಂತ ಆಸೆಯಿಂದ ನಮ್ಮ ರೈತರು ಬೇರೆ ಬೇರೆ ದಾರಿ ಹಿಡಿದಿದ್ದಾರೆ. ಆದ್ರೆ ಅದೇನ್ ತಪ್ಪಲ್ಲ, ರೈತರ ತಪ್ಪಂತಲ್ಲ, ನಮಗೆ ತಿಳುವಳಿಕೆ ಕೊಡ್ತಕ್ಕಂತ ಇನ್ನಿತರೆ ಜನಾಂಗದ ತಪ್ಪಂತ ನಾನು ಅನಿಸ್ತದೆ. ಯಾಕಂದ್ರೆ ನಮ್ಮ ರೈತರು ಹೇಗೆ ಅಂತಾರೆ ಅಂದ್ರೆ, ಒಬ್ರು ಯಜಮಾನ್ರು ಇಲ್ಲಪ್ಪ ತಾತ್ಮರು ಹೇಳ್ಯಾರ ಅಂದ್ಮ್ಯಾಕ ನಾವು ಅದ್ರಂಗೆ ಮಾಡಿಬಿಟ್ರೆ ನಮ್ದು ಒಂದ್ ನೂರು ಕ್ವಿಂಟಲ್ ಬೆಳಿಬೋದಿಲ್ಲ ಅಂತಕ್ಕಂಥ ಆಸೆಯಿಂದ. ಅದು ಆಸೆ ಸಹಜ, ನಮ್ಮಂತ ಸನ್ಯಾಸಿಗಳಿಗೆ ಆಸೆ ಇದೆ. ಪಾಪ ಅಂತ ಸಂಸಾರಸ್ಥರ ಮಕ್ಕಳು ಮರಿ ಮ ಇಲ್ಲ ಅವರೆಲ್ಲ ನೂರಾರು ಕನಸು ಕಂಡಿರ್ತಾರೆ, ಅಂತರಿಗೆ ಆಸೆ ತಪ್ಪಲ್ಲ. ಆ ಆಸೆ ದುರಾಸೆ ಆಗಬಾರ್ದು. ಯಾಕಂತಂದ್ರೆ ಈಗ ನೋಡಿ ನಮ್ಮ ಬಸವರಾಜಣ್ಣರೆಲ್ಲ ಸಾವಯವದಲ್ಲಿ ಭತ್ತ ಬೆಳೆದ್ರಂದ್ರ ಅದು ನಾವು ಯಾವುದೇ ರಾಸಾಯನಿಕ ಹಾಕಿ ಬೆಳೆದ್ರು ಈ ತರ ಬೆಳೆ ಬ- ಬರುವುದಿಲ್ಲ. ಅಂತ ಒಂದು ಪ್ರಸಂಗದಲ್ಲಿ ಸಾವಯವದಿಂದಲೇ ಅವರು ಇಷ್ಟು ತ- ಈ ತರ ಬೆಳೆ ಬೆಳೆದಾರಂದ್ರ ಯಾಕೆ ನಾವು ಬೆಳೆಬಾರ್ದು ಅಂತಕ್ಕಂತ ಒಂದು ಆ, ಕನಸು ನಿ- ನಮ್ಮೆಲ್ಲ ರೈತರದ್ದಾಗಬೇಕು. ಅಂತ ಒಂದು ರೈತರು ಆ, ಮನೆ ಮನೆಗೂ ಸೃಷ್ಟಿಯಾದಾಗ ಮಾತ್ರ ನಮ್ಮ ಈ ಒಂದು ಸಾವಯವದ ಕನಸು ನನಸಾಗುತ್ತ. ಅಂತ ಒಂದು ಕನಸನ್ನು ಬಸವಾದ ಶರಣರು ಚನ್ನಬಸವೇಶ್ವರರು ನಮ್ಮ ನಿಮ್ಮೆಲ್ಲರಿಗೆ ಅಂತ ಒಳ್ಳೆ ಮನಸ್ಸನ್ನು ಕೊಡ್ಲಿ ಅಂತಕ್ಕಂಥ ಆಶಯವನ್ನು ಆಶಿಸ್ತಾ ನಮ್ಮೆರಡು ಮಾತುಗಳನ್ನು ಮುಗಿಸುತ್ತೇವೆ.